ಹೇಳ್ಕೊಂಬಾಡು ಏನೇನು ಮಾಡ್ತಾ ಇದೀಯ ಅಂತ.
ಅಯ್ಯವ್ವ, ನಮ್ಗೆ ನಾನು ನಿಮ್ಮ ಅಪ್ಪ ಮಾಡೋದು ನಾನಲ್ಲ. ಆ.
ಹೇಳಿ ಫಸ್ಟ್ 4-5 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಆಮೇಲೆ ಚಿಕನ್ ಎಷ್ಟು?
ಹ್ಞೂ. ಹ್ಞೂ, ಹೇಳವನು.
1.5 ಕೆಜಿ ಚಿಕನಾ?
ಹ್ಞೂ.
1.5 ಕೆಜಿ ಚಿಕನ್ ಹಾಕಿದ್ದೀನಿ. ಅರ್ಶಿನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಮುಚ್ತಾ ಇದ್ದೀನಿ. ಹೇಳಮ್ಮ.
ಯವ್ವ.
ಚಿಕನ್ ಬೇಯ್ತಾಯಿದೆ. ಪಕ್ಕದಲ್ಲಿ ಹಳೆ ಸಾಂಬಾರು ರೆಡಿ ಆಯ್ತಾಯಿದೆ. ಸಾರಿ, ಉಪ್ಸಾರು, ಬೇಳೆ ಉಪ್ಸಾರು.
ಜಾಸ್ತಿ ಆಗುತ್ತೆ. ನಾವು ಇಷ್ಟೊಂದು ಹುಲ್ಲು ಹಾಕ್ಬೇಡ ಎಲ್ಲ.
ಇಡ್ಸಲ್ವೇನೋ ಅನ್ಸುತ್ತೆ. ಹಾಂ. ಬೇಕಾ?
ಹೇಳ್ತಾರೆ ಏನು ಮಾಡಿ ಆಯ್ತು ಮಾಡ್ತಾರೆ.
ಏನು ಮಾಡೋದಮ್ಮ?
ಹೋಗಿ ಕೂತ್ಕೊ. ಇದೇ ಮಾಡ್ತೀಯ, ಅಡುಗೆ ಮಾಡ್ತೀಯ ಈಗ?
ಹಾಂ,
ಬಿಡು.
ಏನು ಬೇಡ.
ತೊಳ್ಕೊಂಬಿಡ್ತೀನಿ ನಾನು. ಕೊತ್ತಂಬರಿ ಸೊಪ್ಪು ಹಸಿರು.
ಹಾಂ, ತೊಳಿತೀನಿ ತೊಳಿತೀನಿ. ಹೋಗಿ ಮತ್ತೆ ಕಷಾಯ ಮಾಡ್ಬೇಕಾಯ್ತಲ್ಲ.
ಏನು ಕಾಸೆಯಾ?
ಮಾಡಿದ್ಯಾ ಯಾವ ಥರ?
ಓ, ನಂಗೆ ಬರಲ್ಲ ಎಲ್ಲ. ಇದು ಸುರ್ಕೊಂತೀನಿ ಬಾಳಿಗೆ. ಹ್ಞೂ, ಹಾಕು. ಇಲ್ಲ ಬಿಡ.
ಒಂದು ಚಿಕನ್ ಮಾಡಕ್ಕೆ ಇಷ್ಟು ಒದ್ದಾಡ್ತಾ ಇದೆಯಾ?
ನಮ್ಮ ಅಪ್ಪನಿಗೆ ಬಾಳ್ಗೆ ಕೊಟ್ರೆ ಎಲ್ಲ ಮಾಡ್ತಾರೆ. ಅಕ್ಕ, ತೊಳಿಬೇಕಾ? ಏನು ಬೇಡಲ್ಲ.
ಇಲ್ಲಿ ನಾನು ಬೆಳ್ಳುಳ್ಳಿ ಎಲ್ಲ ರುಬ್ಕೊಂತೀನಿ ಒಂಚೂರು. ತೆಂಗಿನಕಾಯಿ, ಬೆಳ್ಳುಳ್ಳಿ.
ಹ್ಞೂ, ಹಾಕ್ಬಿಡು.
ಇದು ರುಬ್ಬಕ್ಕೆ ಅಲ್ಲಿಗೆ ಹೋಗ್ಬೇಕು ಮಿಕ್ಸಿ ಹತ್ರ. ಅಯ್ಯೋ,
ಹಾಂ,
ರುಬ್ಬಕ್ಕೆ ಅಲ್ಲಿಗೆ ಹೋಗ್ಬೇಕು ಆರೊಂಗೆ.
ಇಲ್ಲೇ ರುಬ್ಕೋ.
ಮಿಕ್ಸಿ ಅಲ್ಲೇ ಇದೆಯಲ್ಲ, ಮಿಕ್ಸಿ ಅಲ್ಲೇ ಇಟ್ಕೊಳ್ಳಲ್ಲ.
ಇದು ತಗೊಂಬರಕ್ಕಾಗಲ್ವಾ?
ತಗೊಂಬರ್ವಾ? ತಗೊಂಬಂದ್ಯಾ?
ತಗೊಂಬರ್ಲಾ?
ಹ್ಞೂ,
ಹ್ಞೂ,
ನೋಡಿ, ಏನಾದ್ರು ಸೇರಿಸಿ ಇಟ್ಟ ನೀರು, ಕುಡಿಯೋ ನೀರು.
ಯಾವ ಬಾಟ್ಲು?
ಅಲ್ಲಿಂದ ಅಲ್ಲೇ ಇದೆ ಅಲ್ವಾ? ಅಲ್ಲೇ ಇದೆ ಮಿಷಿನ್ನು.
ಅಲ್ಲೈತೆ ಮಾಮೂಲಿ.
ಹಾಂ, ಅಲ್ಲೇ ಇಡು.
ಬಿಂದಿಗೆ, ಸ್ಟೀಲ್ ಬಿಂದಿಗೆ, ನೀರು ಬಿಂದ ತೆಗಿಯೋದು.
ಹ್ಞೂ,
ಏನಪ್ಪ ಹಾಕ್ತಾಯಿದ್ಯಾ? ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಷ್ಟು ಹಾಕ್ತಾಯಿದ್ಯಾ?
ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ. ಎಷ್ಟು? ಒಂದು 4, 12 ಮೆಣಸಿನ್ಕಾಯಿ.
ಹ್ಞೂ ಹ್ಞೂ
ಹ್ಞೂ, ಇದೆಷ್ಟು ಮಸ್ತ್ ರುಬ್ಕೊಂಡು ಆಯಿತಾ?
ಹ್ಞೂ ಹ್ಞೂ.
ಹ್ಞೂ, ಆಮೇಲೆ ಕಾಯಿ ರುಬ್ಕೊಂಬರ್ಬೇಕು. ಕಾಯಿ ಅದೇ ಪುಡಿ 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 ಮಾಡಬೇಕು.
ಗಾಡಿ ಸ್ಟಾರ್ಟ್ ಮಾಡಿದ್ದಾನ?
ಹಾಂ, ಮಾಡಿದ್ದೆ ಮಾಡಿದ್ದೆ. ಹಾಂ,
ಇದು ಶುಂಠಿ ಬೆಳ್ಳುಳ್ಳಿ ಅಲ್ಲ, ಶುಂಠಿ ಅಲ್ಲ, ಮೆಣಸಿನ್ಕಾಯಿ.
ಎಲ್ಲ ಅವಾಗಲೇ ಐಟಮ್ ತೋರಿಸ್ತಾರೆ, ಅದೆಲ್ಲ ಹಾಕೊಂಡಿದ್ದಲ್ವಾ?
ಹೌದು, ಮೆಣಸಿನ್ಕಾಯಿ ಬೆಳ್ಳುಳ್ಳಿ. ಹಾಂ, ಶುಂಠಿ ಏನು ಬೇಡ.
ಹ್ಞೂ. ತಿರ್ಗಾ ರುಬ್ಕೋತೀಯಪ್ಪ?
ಹಾಂ, ಅದನ್ನೇ ಹೋಗ್ಬೋದು ನಾವು.
ತಿರ್ಗಾ ರುಬ್ಕೋಬೇಕಾ?
ಎಲ್ಲ ಒಟ್ಟಿಗೆ ಹಾಕಿದ್ರೆ ಕಲಸುತ್ತಲ್ಲ, ಮತ್ತೆ ಪುಡಿ ಪುಡಿ ಮಾಡಿಬಿಟ್ಟು ಹಾಕೋದು.
ಹಾಂ
ಲಾಸ್ಟಲ್ಲಿ ಚಿಕನ್ ಹಾಕ್ತೀವಲ್ಲ, ಆವಾಗ ಹಾಕೋದು ಇದನ್ನ ಪುಡಿನ.
ಹಾಂ.
ಹಾಂ,
ಹ್ಞೂ ಹ್ಞೂ.
ಹ್ಞೂ, ಬೇಕಾ ಹಾಕೋಣ.
ಹಾಂ, ಆನ್ ಮಾಡ್ಬೇಡ, ನಿಧಾನಕ್ಕೆ ನೋಡು.
ಏನು ಈಗ ಎಣ್ಣೆ ಕಾದ್ಮೇಲೆ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದು, ಆಯ್ತಾ?
ಹಾಂ. ಹ್ಞೂ. ಆಯ್ತಾ ಎಣ್ಣೆ?
ಹಾಂ, ಆಯ್ತು, ಹಾಕ್ಲಾ?
ಹಾಕಪ್ಪ. ಏನದು ರುಬ್ಕೊಂಡಿದ್ದು?
ಇದು ಬೆಳ್ಳುಳ್ಳಿ,
ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹಸಿರು ಎಳೆನಾ?
ಹಸಿಮೆಣಸಿನ್ಕಾಯಿ. ಹಾಂ, ಎರಡು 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 ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅಲ್ವಾ?
ಹ್ಞೂ ಹ್ಞೂ
ಫ್ರೈ ಮಾಡ್ಕೊಂಡ್ರೆ ಅದಕ್ಕೆ ಇದು ಹಾಕೋದು ಈರುಳ್ಳಿ.
ಹ್ಞೂ.
ಈಗ ಈರುಳ್ಳಿ ಕಟ್ ಮಾಡಿ ಅಂತ ಈರುಳ್ಳಿ.
ಈರುಳ್ಳಿ.
ಹಾಂ,
ಹ್ಞೂ
ಮುಚ್ತೀನಿ.
ಹ್ಞೂ.
ಫ್ರೈ ಆಯ್ತು. ಈಗ
ಹಾಂ.
ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ತೀನಿ.
ಹ್ಞೂ. ಹಾಂ.
ಇದು ಅರ್ಧ ಕೆಜಿ ಎಷ್ಟು, ಒಂದು ಎಷ್ಟು ಕೆಜಿ ಅಂತ ಕೇಳು ಮಗಿಗೆ, ಅನ್ನ ಕೇಳು. ಚಿಕನ್ ಎಷ್ಟು?
1.5 KG chicken.
ಹ್ಞೂ, ಒಂದೊಂದು ಕೆಜಿ ದಪ್ಪ ಈರುಳ್ಳಿ ಒಂದು ಮೂರು, ದಪ್ಪ ಈರುಳ್ಳಿ ಹಾಕಿಲ್ಲ, ದಪ್ಪ ಈರುಳ್ಳಿ ಪ್ರಕಾರ ಮೂರು ಈರುಳ್ಳಿ ಆಯಿತಾ?
ಹ್ಞೂ ಹ್ಞೂ ಹ್ಞೂ. ಹಾಂ, ಹಾಕೊಳ್ಳಪ್ಪ.
ಉಪ್ಪು ಹಾಕ್ಬೇಕು, ಈರುಳ್ಳಿ ಬೇಯಲ್ಲ.
ಹ್ಞೂ, ಹಾಕು.
ಇಷ್ಟು ಸಾಕು, ರುಚಿಗೆ ತಕ್ಕಷ್ಟು. ಆಮೇಲೆ ಬೇಕಾದ್ರೆ ಹಾಕೋಣ.
ಹಾಂ
ಒಂದು ಸ್ಪೂನ್ ಉಪ್ಪು ಹಾಕಿದ್ದೀನಿ.
ಹಾಂ.
ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ ಈರುಳ್ಳಿ.
ಹ್ಞೂ.
ಮುಚ್ತೀನಿ.
ಹ್ಞೂ.
ಅದನ್ನು ಪೆಪ್ಪರ್.
ಹಾಂ, ಪೆಪ್ಪರ್ ಪೌಡ್ರು.
ಎಷ್ಟಿದೆ? 2 ಸ್ಪೂನ್ ಎಷ್ಟಿದೆ?
ಹ್ಞೂ.
ಅಪ್ಪಾಚಿ RTR ಅಂತೆ ಕಣ ಕಿರಣ, ಬರೀ 20,000 ಓಡೈತಂತೆ.
ಹಾಂ. ಹಾಂ.
21ನೇ ಮಾಡ್ಲು, 2021 ಮಾಡ್ಲು, 2 ಲಕ್ಷ ಶೋರೂಮ್ ಪ್ರೈಸು.
ಹಾಂ. ಹಾಂ. ಏನಪ್ಪ?
ಇವಾಗ ಚಿಕನ್ ಹಾಕ್ತಾ ಇದ್ದೀನಿ.
ಚಿಕನ್ ಹಾಕೋಬೇಕಾ? ಹ್ಞೂ. 1.5 KG chicken.
ಹಾಂ,
ಹೆಸರು ಇದು?
Chicken fry, pepper chicken fry ಅಂತ ನೋಡ.
ಹಾಂ, ಪೆಪ್ಪರ್ ಚಿಕನ್ ಫ್ರೈ.
ಪೆಪ್ಪರ್ ತಾನೇ ಜಾಸ್ತಿ ಹಾಕಿದ್ದು.
ಹ್ಞೂ.
ಅದಕ್ಕೊಂಚೂರು ಗರಂ ಮಸಾಲ ಹಾಕ್ತೀನಿ.
ಹ್ಞೂ. ನಾವು ಅಳತೆ ಮಾಡಲ್ಲ, ಹಂಗೆ ಹಾಕ್ತಾ ಇರ್ತೀವಿ. ಚಿಕ್ಕ ಸ್ಪೂನ್ ಆದರೆ 2 ಸ್ಪೂನ್ ಆಗುತ್ತೆ.
ಒಂದು ದೊಡ್ಡ ಸ್ಪೂನ್, 5 ಸ್ಪೂನ್, ಒಂದು 2 ಸ್ಪೂನ್, 1 ಸ್ಪೂನ್ ಆಯಿತು, ಒಂದು ಸ್ಪೂನ್ ಆಯ್ತು. ಹಾಂ,
2 ಸ್ಪೂನ್ ಆಗುತ್ತೆ.
ಆಚಿ ಚಿಕನ್ ಪೌಡ್ರು ಒಂದು ಸ್ಪೂನ್ ಏನು.
ಹ್ಞೂ.
ಸಾಕು, ಒಂದು ಸ್ಪೂನ್ ಅಷ್ಟೇ ಏನು.
ಹ್ಞೂ.
ಸ್ಪೂನ್ ಚಿಕನ್ ಮಸಾಲ.
ತಿರ್ಗಿ ಉಪ್ಪೇನು ಹಾಕಲ್ಲ?
ಹಾಂ, ಉಪ್ಪು ಹಾಕಿದ್ದೀನಿ, ಅದೇ ಕಮ್ಮಿ ಆದರೆ ಹಾಕೋಬೇಕು ಅಷ್ಟೇ.
ಉಪ್ಪೇನು ಹಾಕಲ್ಲ. ಹಾಂ, ಟೇಸ್ಟ್ ನೋಡ್ಬಿಟ್ಟು ಹಾಕೋಬೇಕು.
ಹಾಂ, ಟೇಸ್ಟ್ ನೋಡ್ಬೇಕು. ನಾವು ಹಾಕಿದ್ದೀನಲ್ಲ ಒಂದು ಸ್ಪೂನು.
ಹಾಂ.
ಅವು ಬೇಗ ಬೇರೆ ಹಾಕೋರೆ ನಮ್ಮಮ್ಮ.
ಹ್ಞೂ.
ಚಿಕನ್ ಬೇಗ ತೊಳೆದು ತೊಳೆಯಕ್ಕೆ ಹಾಕೊಂಡವ್ರೆ.
ಹಾಂ.
ಹಾಂ, ಜಾಸ್ತಿ ಆಗಿದೆ ಮತ್ತೆ.
ಹಾಂ. ಇದು ಕಫಕ್ಕೆಲ್ಲ, ಕಫಕ್ಕೆ ಪರವಾಗಿಲ್ವಾ?
ಹಾಂ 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 ಹಾಂ, ತಿನ್ಬೋದು.
ಕಫ ಗಿಫ ಕಫ ಆಗೈತೆ, ತಿನ್ಬೋದಾ ನಾನು ಅಂತ?
ನೀನು ಮೆಣಸು ಹಾಕಿದೆಯಲ್ಲಪ್ಪ, ಮೆಣಸು ಹಾಕಿರೋದಲ್ವಾ, ಇನ್ನೂ ತಿನ್ಬೋದು.
ಹಾಂ. ಹ್ಞೂ.
ಎಣ್ಣೆನೂ ಹಾಕಿಲ್ಲ ನೋಡಿದಲ್ಲ, ಎಣ್ಣೆ ಹಾಕಿದವಾಗ ಸಾಕಷ್ಟು ಎಣ್ಣೆ.
ಹಾಂ.
ಹಾಂ, ಇದರಲ್ಲಿ ನೀರು ಆದದೆ, ಚಿಕನ್ ನೀರೇ.
ಹ್ಞೂ. ಹ್ಞೂ.
ಚಿಕನ್ ಬೆಂದಿರೋ ನೀರು ಹಾಕ್ಬೇಕಾ? ಇನ್ನ ಅದೇ ಗೊಜ್ಜಿದೆ, ಅದೇ ಇದೇ ಥರ ಡ್ರೈ ಗೊಜ್ಜು ಥರನೇ ಬರ್ತದೆ.
ಗೊಜ್ಜು ಥರ ಮಾಡ್ತೀಯಾ ಹೆಂಗೆಪ್ಪ? ಹಾಂ.
ಅನ್ನ ಕಲ್ಸ್ಕೊಂಡು ತಿನ್ಬೋದು. ಹಾಂ.
ಹ್ಞೂ.
ಚಿಕನ್ ಇದೆ, ಅದ್ರಲ್ಲಿ ತೊಳೆದು ಹಾಕೋಣ ಒಂಚೂರು. ಹಾಂ.
ಹ್ಞೂ. ಪೆಪ್ಪರ್ ಚಿಕನ್ ಮಸಾಲ.
ಹ್ಞೂ, ನೀರು ಹಾಕಿ ತೊಳೆದ್ಬಿಟ್ಟು ಹಾಕ್ಬಿಡ್ತೀನಿ.
ಹಾಂ. ತೆಂಗಿನಕಾಯಿ ಏನಾದರೂ ರುಬ್ಕೊಂಡು ತೆಂಗಿನಕಾಯಿ ನೀರು ಹಾಕೊಂಡಿದ್ಯಲ್ವ?
ತೆಂಗಿನಕಾಯಿ. ಹಾಂ, ನೀರು ಹಾಕ್ಲೇಬೇಕಲ್ವಾ ಅದಕ್ಕೆ.
ಹಾಂ.
ಇದೇನಾಗಲ್ಲ, ಇನ್ನೊಂಚೂರು ತೊಳೆದು ಹಾಕೋಣ. ಹಾಂ.
ಹ್ಞೂ. ತೊಳ್ದಾಕ ಅದೇನಕ್ಕೆ ಅದರಲ್ಲಿ ಇರುತ್ತೆ ಅಂತನಾ?
ಹಾಂ, ಇದರಲ್ಲಿ ತೊಳೆದು ಹಾಕ್ಬಿಡ್ತೀನಿ. ಹಾಂ.
ಹಾಂ.
ಹಾಕ್ತೀನಿ. ಎಲ್ಲ ಅಲ್ಲಾಡಿಸ್ಬಿಟ್ಟು ಹಾಕ್ಬಿಡು.
ಕಾಯಿ ವೇಸ್ಟ್ ಆಗ್ಬಾರ್ದು ಅಂತ.
ಹಾಂ.
ಕಾಯೆಲ್ಲ ವೇಸ್ಟ್ ಆಗ್ಬಾರ್ದು ಅಂತ.
ವೇಸ್ಟ್ ಆಗಲ್ಲ, ಏನು ವೇಸ್ಟ್ ಆಗಲ್ಲ. ಅಷ್ಟೇ ಇದು ಪುಡಿ ಮಾಡಿ ಮೆಣಸಿನ್ಕಾಯಿ ಪುಡಿ.
ಖಾರ ಕಡಿಮೆ ಆದರೆ ಮೆಣಸಿನ ಪುಡಿ.
ಹಾಂ, ಮೆಣಸಿನ ಪುಡಿ ಇಲ್ಲಾಂದರೆ ಇದನ್ನೇ ಪೆಪ್ಪರ್ ಸಾಲ್ಟು ಹಾಕ್ಬೋದು. ಹಾಂ.
ಹಾಂ.
ನೋಡೋಣ, ನೋಡ್ತೀನಿ. ಹಾಂ.
ಹ್ಞೂ.
ಚೂರು ಬೇಯಲಿ.
ಮೆಣಸಿನ್ಕಾಯಿ ಪುಡಿನಾ?
ಹ್ಞೂ, ಕೆಂಪು ಮೆಣಸಿನ ಪುಡಿ ಅಂತ ಅಷ್ಟೇ.
ಖಾರದ ಪುಡಿ. ಖಾರದ ಪುಡಿ.
ಹಾಂ, ಖಾರ ಪುಡಿ.
ನೀರು ಜಾಸ್ತಿ ಆಯ್ತು ಅನ್ಸುತ್ತಲ್ಲ?
ಉದುರ್ಸದೆ
ಹಾಂ.
ಕುದಿಬೇಕು. ಒಂಚೂರು ಪೆಪ್ಪರ್ ಹಾಕ್ತೀನಿ.
ಹಿಂಗೆ ಪೆಪ್ಪರ್ ಕಡಿಮೆ.
ನೀರಾಯ್ತಾ ಈಗ? ಇಲ್ಲ ಊಟ ಸರಿ ಇದ್ದಾನೆ.
ಹ್ಞೂ.
ಪೆಪ್ಪರ್ ಹಾಕಿದ್ರೆ ಟೇಸ್ಟ್ ಬರುತ್ತೆ. ಮೇಲೆ ಈ ಬೆಳ್ಳುಳ್ಳಿ ಪೆಪ್ಪರ್ ಬಿದ್ದರೆ
ಹಾಂ.
ಅದೇ ಪೆಪ್ಪರ್ ಮಸಾಲೆ. ಚೂರು ಬೇಯಲಿ. ಹಾಂ.
ಹ್ಞೂ.
ಹ್ಞೂ, ಆಯ್ತಾ? ಆಯ್ತು. ಹ್ಞೂ,
ಯಾಕೋ ಫುಲ್ ಬೆಂದೈತಾ ಚಿಕನ್ ಎಲ್ಲ?
ನಾನು ಫುಲ್ ಬಂದಿತ್ತು. ಇದು ಟೇಸ್ಟ್ ನೋಡು. ಖಾರ ಕಮ್ಮಿ, ಉಪ್ಪು ಕಮ್ಮಿ ಇದ್ದರೆ ಹಾಕೋಣ ಇನ್ನು. ಹಾಂ.
ಹ್ಞೂ, ಸರಿ ಆಯಿತು.
ಬೈತಾ ಇರಲಿ.
ಹ್ಞೂ, ಬನ್ನಿ, ಇವಾಗ ಪೆಪ್ಪರ್ ಚಿಕನ್ ಮಸಾಲ ಟೇಸ್ಟ್ ಮಾಡಿ ನೋಡೋದ, ಹಂಗೆ ಹೇಳೋದ. ಹಾಂ, ಸ್ವಲ್ಪ ಮೆಣಸಿನ ಪುಡಿ ಹಾಕ್ಬಿಡು, ಸ್ವಲ್ಪ ಉಪ್ಪು ಹಾಕ್ಬಿಡು. ಇಲ್ಲ, ಅಷ್ಟೇ ಸಾಕು. ಹ್ಞೂ, ಪೆಪ್ಪರ್ ಚಿಕನ್ ಮಸಾಲ ಬಾಯಿ ಕೆಟ್ಟೋಗಿತ್ತು 2-3 ದಿನದಿಂದ. ಇವಾಗ ಒಳ್ಳೆ ಟೇಸ್ಟು ಚೆನ್ನಾಗಿದೆ. ನೀವು ಮನೇಲಿ ಮಾಡಿ ತಿನ್ನಿ.